ಇಲ್ಲ, ಆದ್ರೆ ಅವ್ರ ಮನೆಯವರು ಮೊದಲನೇ ಸಲನ ಆರಿಸಿ ಬಂದು ಅವ್ರಿಗೆ ಅವಕಾಶ ಸಿಕ್ತು. ಮತ್ತು ಹಾಲು ಮತ ಸಮಾಜದವ್ರಿಗೆ ಈ ಪುರಸಭೆ ಇತಿಹಾಸದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಮೊದಲನೇ ಸ್ಥಾನ ಕಲ್ಪಿಸಿದ್ದೀವಿ. ನಾವು ಮೈನಾರಿಟಿಯಲ್ಲಿ ಮುಸ್ಲಿಮ್ ಅಥವಾ ಕುರುಬರಿಗೆ ಕೊಡ್ಬೇಕಂತ ಬಂದಾಗ ಈ ಸದಸ್ಯರ ಮೇಲೆ ಬಿಟ್ಕೊಟ್ವಿ. ನೀವೇ ತೀರ್ಮಾನ ತಗೊಳ್ರಿ, ನೀವು ಯಾವ್ದು ಹೆಸರು ಹೇಳ್ತೀರಿ ಆ ಹೆಸರನ್ನು ನಾವು ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ವಿ. ಇವರೇ ಎಲ್ಲ 15 ಜನ ಕುತ್ಕೊಂಡು ತೀರ್ಮಾನ ತಗೊಂಡು ಅವರು ಮಾಡಿದ್ದಕ್ಕೆ ಅವ್ರಿಗೂ ಕೂಡ ಎಲ್ಲ ಧನ್ಯವಾದಗಳು. ಇಲ್ಲಿ ಬಂದ ನಂತರ ಎಲ್ಲ ಇನ್ನುಳಿದ 12 ಸದಸ್ಯರು ಕೂಡ ನಾವು ಕೂಡ ಈ ಕಾಂಗ್ರೆಸ್ದಲ್ಲಿ ಮಿನರಲ್ ಆಗಿದ್ದೀವಿ, ಬೆರ್ತಿದ್ದೀವಿ. ನಾವು ಸೌದಿಯವರ ನೇತೃತ್ವದಲ್ಲಿ ಪಕ್ಷದ ಚಟುವಟಿಕೆಗಳಲ್ಲಿ, ಪಕ್ಷದ ಕಾರ್ಯಕರ್ತರಲ್ಲಿ ಮತ್ತು ಅಥಣಿಯ ಅಭಿವೃದ್ಧಿಯಲ್ಲಿ ಸಕ್ರಿಯವಾಗಿ ಜೊತೆಯಲ್ಲಿ ಕೈಗೆ ಕೈ ಕೂಡಿಸಿ ಅನ್ನೋದೊಂದು ಮನೋಭಾವನೆ ಕಂಡು ಬಂತು ಎಲ್ಲ ಕಡೆ ನೋಡಿ. ಅದನ್ನು ಮುಂದುವರೆದರೆ ನಮಗೂ ಲಾಭ, ನಿಮ್ಮೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಲಾಭ ಆಗುತ್ತದೆ. ಅದಕ್ಕೆ ನಾನು ಇವತ್ತಿನ ದಿವಸ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅತ್ಯಂತ ತುಂಬು ಹೃದಯದ ಶುಭಾಶಯಗಳನ್ನ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಮತ್ತು ಈ ಮೂರು ಮುಖಂಡರು ಹೆಚ್ಚಿನ ಅನುದಾನವನ್ನು ಸಂಸದರಿರ್ಬೋದು, ಶಾಸಕರಿರ್ಬೋದು, ಜಿಲ್ಲಾ ಮಂತ್ರಿಗಳಿರ್ಬೋದು, ಇವರು ಮೂರು ಜನ ಅಥಣಿಗೆ ಹೆಚ್ಚಿನ ಒಂದು ಅನುದಾನವನ್ನು ಕಲ್ಪಿಸಿ ವಿವಿಧ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಪಟ್ಟಣಕ್ಕೆ ಸಹಕಾರ ಮಾಡಬೇಕಂತ ಒತ್ತಾಯ ಮಾಡ್ತಾಯಿದ್ದೀವಿ. ಮತ್ತು ಇವರಿಗೆ ಶುಭಾಶಯ. ಇವ್ರದ್ದು ಕಾಲಾವಧಿ 30 ತಿಂಗಳ ಅಂತ ಶಾಸಕರು ಹೇಳಿದ್ದಾರೆ. ಆದರೆ ಇವ್ರ ಮೀಟಿಂಗ್ದಲ್ಲಿ ಆದದ್ದು ನಾವು 15 ತಿಂಗಳಂತ. ಅದು ಮುಖಂಡರ ಮ್ಯಾಗ ಬಿಟ್ಟು ಕೊಡೋಣ, ಅವ್ರೇನು ತೀರ್ಮಾನ ತಗೋತಾರೆ ಮುಖಂಡರು, ಜಿಲ್ಲಾ ಮಂತ್ರಿ ಆಗಲಿ ಅಥವಾ ಈಗ ಇವ್ರು ತೆಗೆದುಕೊಂಡಂಥ ನಿರ್ಣಯ ಈ ಥರ ಇದೆ. ಜಿಲ್ಲಾ ಮಂತ್ರಿ ಮತ್ತು ಶಾಸಕರು ಅದರ ಬಗ್ಗೆ ಸಂಸದರು ಏನು ತೀರ್ಮಾನ ತಗೋತಾರೆ ಅವ್ರಿಗೆ ಬಿಟ್ಟು ಕೊಡೋಣ ಅಂತ ಆ ದೃಷ್ಟಿಯಲ್ಲಿ ಮುಂದೆ ಸಾಗೋಣ ಅಂತ ಹೇಳಿ ಇವತ್ತು ತಾವೇ.